ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಏನು ಲ್ಯಾಂಡ್ ಜಿಹಾದ್ ಆಗುತ್ತಿರುವುದರ ಬಗ್ಗೆ ಮಾನ್ಯ ಅಲ್ಲಿನ ಶಾಸಕರು ಬಹಿರಂಗವಾಗಿ ಮಂಡ್ಯ ಶೈಲಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಆ ವಿಷಯವಾಗಿ ಮಂಡ್ಯ ಜಿಲ್ಲಾ ಬಜರಂಗದಳ ಒಂದು ಪ್ರೆಸ್ ನೋಟನ್ನು ಮಾಡಲಿಕ್ಕೆ ಉದ್ದೇಶಿಸಿದೆ. ಆ ಪ್ರಯುಕ್ತವಾಗಿ ನಮ್ಮ ಬಜರಂಗದಳದ ಮೈಸೂರು ವಿಭಾಗ ಸಂಯೋಜಕರಾದಂಥ ಬಸವರಾಜರವರು ಮತ್ತು ನಮ್ಮ ಕಾರ್ಯಾಲಯ ಪ್ರಮುಖರಾದ ರವಿ ಹಾಗೆ ಪುನೀತ್, ಬಜರಂಗದಳ ಮಂಡ್ಯ ಜಿಲ್ಲಾ ಸಂಯೋಜಕರವರು ಈ ಪ್ರೆಸ್ ನೋಟನ್ನು ಮಾಡ್ತಾರೆ. ವಿರುದ್ಧವಾಗಿ.
ಪುನೀತ್.
ಅವ್ರ ಹೆಸರು ಲಾಸ್ಟ್.
ಕುಮಾರ್, ಕುಮಾರ್.
ಕುಮಾರ್.
ಎಲ್ರಿಗೂ ನಮಸ್ಕಾರ. ಏನೀಗ ನಮ್ಮ ಜಿಲ್ಲಾ ಸಂಯೋಜಕರು ಹೇಳ್ದಂಗೆ, ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕಸಬಾ ಹೋಬಳಿ ತರೀಪುರ ಗ್ರಾಮದ ಸರ್ವೆ ನಂಬರ್ 4ರಲ್ಲಿ ಮೊನ್ಮೊನ್ನೆ ನಮ್ಮ ಶ್ರೀರಂಗಪಟ್ಟಣದ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಗ್ರಾಮದ ಸಭೆಯಲ್ಲಿ ರೈತರ ಅಹವಾಲನ್ನು ಸ್ವೀಕಾರ ಮಾಡುವಾಗ ಅಲ್ಲಿನ ಕಂದಾಯ ಇಲಾಖೆ ಅಧಿಕಾರಿಗಳು ಅಕ್ರಮವಾಗಿ ಲ್ಯಾಂಡ್ ಜಿಹಾದ್ ಮಾಫಿಯಾದವ್ರಿಗೆ ಸರ್ಕಾರಿ ಗೋಮಾಳನ್ನ ಅಂದ್ರೆ ಕಂದಾಯ ದಾಖಲಾತಿಗಳನ್ನ ಮಾಡ್ತಿರತಕ್ಕಂಥದ್ದ ವಿಷಯ ಗಮನಕ್ಕೆ ಬಂದಾಗಲೇ ಅವರು ಮಂಡ್ಯ ಶೈಲಿನಲ್ಲಿ ಸರ್ಕಾರಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದಂಥದ್ದು ಸ್ವಾಗತಾರ್ಹ. ಈ ವಿಷಯವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಶ್ರೀರಂಗಪಟ್ಟಣ ಶಾಸಕರಿಗೆ ಧನ್ಯವಾದಗಳನ್ನ ಸಹ ಅರ್ಪಿಸ್ತದೆ. ಹಿಂದಿನಿಂದಲೂ ಸಹ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಏನ್ ಹಿಂದೆ 2009ರ UPA ಸರ್ಕಾರದಲ್ಲಿ ಟಿಪ್ಪು ಯೂನಿವರ್ಸಿಟಿ ಮಾಡಬೇಕು ಅಂತ ಹೊರಟಂತ ಸಂದರ್ಭದಲ್ಲೂ ಸಹ, ಅವತ್ತವರು ಸ್ಥಳೀಯವಾಗಿ ಶ್ರೀರಂಗಪಟ್ಟಣ ಶಾಸಕರಾಗಿದ್ದಾಗಲೂ ಸಹ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಶ್ರೀರಂಗಪಟ್ಟಣದ ಹನುಮಮಾಲೆ ನಡೆದಂತ ಸಂದರ್ಭದಲ್ಲೂ ಸಹ ಹಿಂದೂಗಳ ಭಾವನೆಗೆ ಅರ್ಥ ಮಾಡ್ಕೊಂಡು ಹಿಂದಿನಿಂದಲೂ ಅವರು ಸಹ ಹಿಂದೂಗಳ ಪರವಾಗಿ ಸಾಕಷ್ಟು ಕೆಲಸ ಮಾಡ್ತಾ ಬಂದಿರತಕ್ಕಂಥದ್ದು ಸ್ವಾಗತಾರ್ಹ. ಏನೀಗ ಮೈಸೂರಿಗೆ ಹೊಂದ್ಕೊಂಡಿರತಕ್ಕಂಥ ಶ್ರೀರಂಗಪಟ್ಟಣದ ಕಸಬಾ ಹೋಬಳಿನಲ್ಲಿ ಸಾಕಷ್ಟು ವರ್ಷಗಳಿಂದ ಸಹ ಅಲ್ಲಿ ಸರ್ಕಾರಿ ಗೋಮಾಳನ ಒಂದು ಲ್ಯಾಂಡ್ ಜಿಹಾದ್ ಮಾಡಬೇಕು ಅಂತೇಳಿ ಅಲ್ಲಿಯ ಮೈಸೂರಿನ ಶಾಸಕರಾದಂಥ ತನ್ವೀರ್ ಸೇಠ್ ಇರ್ಬೋದು, ಅಲ್ಲಿಯ ಮಾಜಿ ಮೇಯರ್ ಆದಂಥ ಅಯೂಬ್ ಖಾನ್ ಇರ್ಬೋದು, ಇನ್ನಿತರೆ ಮುಸಲ್ಮಾನ್ ಗೂಂಡಾಗಳು ಈ ಹಿಂದೆನೂ ಸಹ ತರೀಪುರದಲ್ಲಿ ಬಂದು ಶೆಡ್ಗಳನ್ನ ನಿರ್ಮಾಣ ಮಾಡಿ ಅಲ್ಲಿಯ ಆಗ ತಹಶೀಲ್ದಾರ್ ಇದ್ದಂಥ ಕೃಷ್ಣ ಸಾಹೇಬರು ಅದನ್ನ ತೆರವು ಮಾಡಿ ಅದನ್ನ ಜೋಪಾನ ಮಾಡಿದಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋಂಥದ್ದು. ಮತ್ತೆ ಮತ್ತೆ ಈಗಿನ ಈ ಸರ್ಕಾರ ಬಂದ ನಂತರ ಸಾಕಷ್ಟು ಭೂಮಿಯನ್ನ ತರೀಪುರ ಸರ್ವೆ ನಂಬರ್ ಅಲ್ಲಿ RTCಗಳಲ್ಲಿ ನಾವು ಕಂಡು ನೋಡ್ತಾ ಇದ್ದೀವಿ. ಅಲ್ಲಿಯ ಕಂದಾಯ ಇಲಾಖೆ ಅಧಿಕಾರಿಗಳಿಗೂ ಮಾತಾಡದೆ, ಶಾಸಕರೇ ಅಲ್ಲಿಯ ದರ್ಖಾಸ್ ಕಮಿಟಿಯ ಅಧ್ಯಕ್ಷರು ಸಹ ಸ್ಥಳೀಯ ಶಾಸಕರೇ ಆಗಿರ್ತಾರೆ. ಅವ್ರ ಗಮನಕ್ಕೆ ಬರದ ರೀತಿನಲ್ಲಿ ಅಲ್ಲಿ ಅಧಿಕಾರಿಗಳು ನಡ್ಕೊಂಡಿರತಕ್ಕಂಥದ್ದು ವಿಷಾದನೀಯ. ಹಾಗಾಗಿ ಏನು ಶ್ರೀರಂಗಪಟ್ಟಣದ ಕಸಬಾ ಹೋಬಳಿನಲ್ಲಿ ಈಗಾಗಲೇ ನಾವು ಮೈಸೂರಿನ NR ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಅಲ್ಲಿದ್ದಂತ ಹಿಂದೂಗಳನ್ನ ಒಕ್ಕಲೆಬ್ಬಿಸಿ ಸಾಕಷ್ಟು ನಿವೇಶನಗಳನ್ನ ಕಿತ್ತು ಇವತ್ತು ಅಲ್ಲೆಲ್ಲ ಹಿಂದೂಗಳು ಅಲ್ಪಸಂಖ್ಯಾತರಾಗಿರುವಂತಹ ಉದಾಹರಣೆಗಳು ನಾವೆಲ್ಲ ಕಣ್ಣಿಂದ ನೋಡ್ತಾ ಇದ್ದೀವಿ. ನಮಗೆ ಒಂದು ಆತಂಕ ಇದೆ, ಮಂಡ್ಯ ಜಿಲ್ಲೆ ಬಹುಸಂಖ್ಯಾತರು ಹಿಂದೂಗಳು ವಾಸ ಮಾಡುವಂತ ಜಿಲ್ಲೆ. ಅದರಲ್ಲಿ ಈಗ ಮೈಸೂರು ಭಾಗದಿಂದ ಅಕ್ರಮವಾಗಿ ಏನು ಮೈಸೂರಲ್ಲಿ ಬಂದು ನೆಲೆಸಿರತಕ್ಕಂಥ ಬಾಂಗ್ಲಾದೇಶಿ ಜನರಿಗೆ ನಮ್ಮ ಸರ್ಕಾರಿ ಭೂಮಿಗಳನ್ನ ವರ್ಗಾಯಿಸಬೇಕಂತದ್ದು ಒಂದು ಲ್ಯಾಂಡ್ ಮಾಫಿಯಾ, ಲ್ಯಾಂಡ್ ಜಿಹಾದ್ ನಮ್ಮ ಮಂಡ್ಯದಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ ನಡೀತಾ ಇರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅದು ವೇಗ ತಗೊಂಡಿದೆ. ಇದರ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟಗಳು ಸಹ ನಾವು ಹಮ್ಮಿಕೊಳ್ಳೋರಿದ್ದೀವಿ. ಏನು ಮೊನ್ನೆ ನಡೆದಂತ ಏನು ಶಾಸಕರ ಹೇಳಿಕೆ ಇತ್ತು, ಅದಕ್ಕೆ ಬೆಂಬಲಿಸ್ತಾ ಈ ವಿಷಯವನ್ನು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ನಾವು ರೂಪಿಸ್ತೀವಿ ಅನ್ನುವಂಥ ವಿಷಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ವಿಶ್ವ ಹಿಂದೂ ಪರಿಷತ್
ಮೈಸೂರಲ್ಲಿರೋ ಬಾಂಗ್ಲಾದೇಶಿಯವ್ರಿಗೆ ಕೊಡೋದಿಕ್ಕೆ.
ದೇಶದಿಂದ ಬಂದಂತ ಸಾಕಷ್ಟು ಜನಗಳು ಹಿಂದೆನೂ ಸಹ ಅಲ್ಲಿ ಶೆಡ್ಗಳು ನಿರ್ಮಾಣ ಮಾಡಿದ್ರು.
ಗುಮನಿದೆ.
ಇದು ಒಂದೇ ಅಲ್ಲ, ಹತ್ತಾರು ಬಾರಿ ಅಲ್ಲಿ ಬಂದು ಮಹಾದೇವಪುರ, ತರಿಪುರ, ಹೆಬ್ಬಾಡಿ, ಹೆಬ್ಬಾಡಿ ಉಂಡಿ ಈ ಭಾಗದಲ್ಲಿ ಸರ್ಕಾರಿ ಭೂಮಿಗಳನ್ನ ನುಂಗಾಕಂತದ್ದು ಮುಸಲ್ಮಾನ್ ಲ್ಯಾಂಡ್ ಜಿಹಾದವರು, ಮಾಫಿಯಾದವರು ನಡೆಸ್ತಾನೆ ಇದೆ.
ಈಗ ಬಸವರಾಜ್ ಎಕರೆ ಭೂಮಿಯನ್ನು ಸರ್ಕಾರ ಮಂಜೂರು ಮಾಡಿದೆ ಮುಸಲ್ಮಾನರಿಗೆ ಫಾರಂ ನಂಬರ್ 53, 57, 54 ಡಿನಲ್ಲಿ.
ಯಾವುದೇ ಭೂಮಿ ಮಂಜೂರಾಗಿಲ್ಲ. ಸರ್ಕಾರಿ ಕಾನೂನು ಪ್ರಕಾರವಾಗಿ ಯಾವುದೇ ಮುಸಲ್ಮಾನರಿಗೆ ಕಾನೂನು ಪ್ರಕಾರ ಮಂಜೂರಾಗಿಲ್ಲ. ಅಕ್ರಮವಾಗಿ ಅಲ್ಲಿ ರೈತರು ಸಾಕಷ್ಟು ಈಗ ಸರ್ವೆ ನಂಬರ್ 4ರಲ್ಲಿ 148 ಎಕರೆ ಹಿಂದೆ ಸರ್ಕಾರಿ ಗೋಮಾಳ ಅಂತಿತ್ತು, ಅದರಲ್ಲಿ ಸಾಕಷ್ಟು ಜನ ವ್ಯವಸಾಯ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಇಲ್ಲಿ RTCಗಳಿದೆ. ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಮುಸಲ್ಮಾನರದ್ದು RTC ನಲ್ಲಿ ಕಂದಾಯ ದಾಖಲಾತಿಗಳಲ್ಲಿ ಹೆಸರು ಬರ್ತಾ ಇದೆ.
ಇಲ್ಲಿ ಗ್ರಾಂಟ್ ಆಗಿದೆ ಅವ್ರಿಗೆ.
ಅದೇ ನಮ್ಗೆ ಅನುಮಾನ ಆಗ್ತಾ ಇರೋದು. ಸರ್ಕಾರದ ಈಗ ಫಾರ್ಮ್ ನಂಬರ್ 50, 56 ಈ ವಿಚಾರದಲ್ಲಿ ಯಾವುದೇ ಅವ್ರು ಯಾರು ರೈತರಲ್ಲ. ರೈತರು ಸಾಕಷ್ಟು ವರ್ಷಗಳಿಂದ ಉಳುಮೆ ಮಾಡ್ತಿದ್ದವ್ರಿಗೆ ಕಾನೂನು ಪ್ರಕಾರವಾಗಿ ಗ್ರಾಂಟ್ ಮಾಡಬೇಕಾಗಿರುವಂತದ್ದು. ಏಕಾಏಕಿ ಯಾವ ರೀತಿ ಅದು ಅಧಿಕಾರಿಗಳು ಲಂಚ ಕೊಡೋದು, ಮುಸಲ್ಮಾನರು ಲ್ಯಾಂಡ್ ಜಿಹಾದ್ನವ್ರಿಗೆ ಅವರು ದಾಖಲಾತಿಗಳನ್ನ ಸೃಷ್ಟಿ ಮಾಡ್ತಾರೆ ಅಂತ. ಅದ್ರ ವಿರುದ್ಧ ನಮ್ಮ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಬೆಳಕು ಬಂದಿರುವಂತದ್ದು. ಮುಂದಿನ ದಿನಗಳಲ್ಲಿ ಅದ್ರ ವಿರುದ್ಧ ಏನೇನು ಕಾನೂನು ಹೋರಾಟ ಮಾಡಬೇಕಾಗಿ ಅದನ್ನ ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಈ ವಿಚಾರವಾಗಿ ಶ್ರೀರಂಗಪಟ್ಟಣ ತಹಸೀಲ್ದಾರ್ ಇರ್ಬೋದು, ಅಲ್ಲಿಯ ಸ್ಥಳೀಯ ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತೆ ಸ್ಥಳೀಯ VA ಅವ್ರಿಗೂ ನಾವು ಮಾತಾಡಿ ಅವರು ಸಹ ಹೇಳ್ಬಿಟ್ಟು ಬಂದಿದ್ದು ಮೊನ್ನೆ ಮೊನ್ನೆ
ಬಾಂಗ್ಲಾದೇಶಿಯರು ಅಂತ ಅಂದ್ಬಿಟ್ಟು ಅವರು ನೀವು ಗುರುತಿಸೋಕೆ ಸಾಧ್ಯನಾ ಅಲ್ಲಿರೋರ್ನ?
ಆಗಿದೆ. ಹಿಂದೆ ತಹಸೀಲ್ದಾರ್ ಕೃಷ್ಣ ಅಂತ ಹೇಳಿ ಇದ್ದಾಗ ಬಂದು ಅಲ್ಲಿ ಶೆಡ್ಗಳನ್ನ ಹಾಕಿ ಅಕ್ರಮವಾಗಿ ನೆಲೆಸಿದಂಥದ್ದು. ಮತ್ತೆ ಈಗ ತರಿಪುರ ಗ್ರಾಮದಲ್ಲಿ ಈಗ ಏನ್ ನಡೀತಿದ್ದಲ್ಲ, ಅಲ್ಲಿ ಸರ್ಕಾರಿ ಸ್ಮಶಾನ, ಆ ಗ್ರಾಮಕ್ಕೆ 1.5 ಎಕರೆ ಸ್ಮಶಾನ, ಅದನ್ನು ಸಹ ಎನ್ಕ್ರೋಚ್ಮೆಂಟ್ ಮಾಡಿದೆ.
ಈಗ.